ವಿಚಾರ ನ್ಯಾಯಾಲಯದಲ್ಲಿ ಇವತ್ತು ಮಧ್ಯಾಹ್ನ ಎರಡು ಗಂಟೆಗೆ ಬರಲಿದೆ. ಅದು ಒಂದು ಕಡೆಗಾದರೆ, ನನ್ನ ಮಾತು ಜಾತ್ಯತೀತ ಜನತಾದಳದ ವರಿಷ್ಠರು ಮತ್ತು ಮೈಸೂರು ಭಾಗದ ಉಸ್ತುವಾರಿ ವಹಿಸಿಕೊಂಡಿರುವಂತಹ ಶಾಸಕ ಸನ್ಮಿತ್ರ ಅಂತ ಸಾರಾ ಮಹೇಶ್ ಜೊತೆಗೆ ಆಗಿದೆ. ಆ ಹಿನ್ನೆಲೆಯಲ್ಲಿ ಕಾಂಗ್ರೆಸ್ ಮತ್ತು ಜೆ ಡಿ ಎಸ್ ಮೈತ್ರಿ ನಾವು ಈ ಹಿಂದೆ ತಗೊಂಡಂಥ ತೀರ್ಮಾನದಂತೆ ಮುಂದುವರಿಯೋದ್ರಲ್ಲಿ ಯಾವುದೇ ಸಂಶಯ ಇಲ್ಲ. ಈ ಮಧ್ಯೆ ಬಿ ಜೆ ಪಿಯವರು ಅವರ ಶತಪ್ರಯತ್ನಗಳು ಎಲ್ಲ ರೀತಿಯಲ್ಲೂ ಮಾಡಲು ಮುಂದಾಗಿದ್ದಾರೆ. ಶಾಸಕರಾದಂಥ ನಾಗೇಂದ್ರ ಅವರು ಮಾಧ್ಯಮದ ಮುಂದೆ ತನ್ವೀರ್ ಸೇಠ್ ಅವರಿಗೆ ಬಿ ಜೆ ಪಿ ಕಂಡ್ರೆ ಅಸೂಯೆ ಅಂತ ಹೇಳಿದ್ದಾರೆ. ಅಸೂಯೆ ಪಡುವಂಥ ಪಕ್ಷ ಅಲ್ಲ ಅದು. ನಾವು ಮನಸ್ಸಿಂದಲೇ ದ್ವೇಷ ಮಾಡುವಂಥ ಪಕ್ಷ. ಅಸೂಯೆ ಪಡೋಕ್ಕೆ ನನಗೇನು ಅವ್ರು ಕಂಡ್ರೆ ನನಗೇನು ಅಸೂಯೆ ಪಡುವಂಥದ್ದು ಏನಿಲ್ಲ. ಇರುವಂಥ ನೈಜ ಸಂಗತಿಗಳನ್ನ ನಾನು ಹೇಳಿದ್ದೇನೆ. ನಾವು ಸ್ಪಷ್ಟವಾದಂಥ ರಾಜಕಾರಣ ಮಾಡುವಂಥವ್ರು. ಒಪ್ಪಂದ ಆಗಿ ಒಂದು ಮೈತ್ರಿ ನಡೆಯುವಂಥ ಮಧ್ಯೆ ಇವರು ಕೈ ಹಾಕುವಂಥವ್ರು, ಇವರು ಎಂಥ ರಾಜಕಾರಣ ಮಾಡ್ತಾಯಿದ್ದಾರೆ ಅಂತಂದು ನಾನು ಕೇಳಿದ್ದೇನೆ. ಸೊ ಇಂಥ ಸನ್ನಿವೇಶದಲ್ಲಿ ಮೈಸೂರಿನ ಜನತೆಗೆ ನಾವು ಕೊಟ್ಟಿರುವಂಥ ಮಾತು, ಅವರ ಸೇವೆ ಮಾಡುವಂಥದ್ದಕ್ಕೆ ಮುಂದಾಗಬೇಕಾಗಿರುವಂಥದ್ರಲ್ಲಿ ಜಾತ್ಯತೀತ ಜನತಾದಳ ಮತ್ತು ಕಾಂಗ್ರೆಸ್ ಎರಡು ಒಂದಾಗಿ ನಾಳೆ ನಡೆಯುವಂಥ ಮೇಯರ್ ಚುನಾವಣೆಯಲ್ಲಿ ನಾವು ನಮ್ಮ ಮೈತ್ರಿಯನ್ನು ಮುಂದುವರಿಸುವಂಥದ್ರಲ್ಲಿ.